ನಾನು ವಿಜಯ್ ಕುಮಾರ್, ಸಂಘಟನೆ ಕಾರ್ಯದರ್ಶಿ, ಆಮ್ ಆದ್ಮಿ ಪಾರ್ಟಿ. ಸುಮಾರು 2 ದಿನದಿಂದ ನಾವು ರೈತರ ಪರ ಮುಷ್ಕರ ಹಾಕ್ಕೊಂಡು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಇಂದು DC ಸಾಹೇಬರು ಬಂದಿದೆ, ರೈತರಿಗೆ ಒಂದು ಉತ್ತಮ ಸಲಹೆ ಕೊಟ್ಟು ರೈತರ ಪರ ನಾವು ನ್ಯಾಯ ಕೊಡ್ತೀವಿ ಅಂತೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ. DC ಸಾಹೇಬರಿಗೆ ನಮ್ಮ ಮತ್ತು ಈ ರೈತರ ಪರದಿಂದ ಧನ್ಯವಾದಗಳು. ಮತ್ತು ಅವರು ಹೇಳಿದರು, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದಾರೆ, ಸರ್ವೆ ಆಗಿದೆ, ಜಂಟಿ ಸರ್ವೆ ಆಗಿದೆ ಅಂದಿದ್ದಾರೆ. ಅವರಿಂದ ಒಂದು ದಾಖಲೆಗೆ ಕಾಯ್ತಿದ್ದಾರೆ. ಪ್ರಾಬ್ಲಿ ನೆಕ್ಸ್ಟ್ ಮೀಟಿಂಗಲ್ಲಿ ಒಂದು ತಿರುವು ಸಿಗುವ ಸಾಧ್ಯತೆ ಇದೆ. ಸೊ ನಮ್ಮ ರೈತರು ಈಗ ಭಾರಿ DC ಅವರ ಒಂದು ಹೇಳಿಕೆಯಿಂದ ತುಂಬ ಖುಷಿಯಾಗಿ ಅವರ ದಿನನಿತ್ಯ ಏನಿದೆ ಹೊಲದಲ್ಲಿ ಕೆಲಸ ಮಾಡ್ಬೋದು ಅಂತ ಭರವಸೆ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ನಮ್ಮ ಮತ್ತು ರೈತರ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ.
2 ದಿನದಿಂದ ಸಾಹೇಬ್ರ ಹತ್ರ ಬಂದು ನಾವು ಮಾತಾಡಿದ್ದಕ್ಕೋಸ್ಕರ ಇವತ್ತು ಸಾಹೇಬರು ಬಂದು ನಿಮ್ಮ ನಿಮ್ಮ ಜಮೀನುಗಳಲ್ಲಿ ನೀವಿರಿ, ನಿಮ್ಗೇನು
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ತೊಂದರೆ ಇಲ್ಲ ಅಂತ ಸಾಹೇಬರು ಭರವಸೆ ಕೊಟ್ಟಿದ್ದಾರೆ. ಅದರಿಂದ ನಮ್ಮ ನಮ್ಮ ಜಮೀನಿಗೆ ನಾವು ಹೋಗ್ತಾ ಇದ್ದೀವಿ. ನಮ್ಗೇನೇ ಕಷ್ಟ ಬಂದರೂ ನಾಳೆ ಸಾಹೇಬರು ನಾವು ಇದ್ದೀವಿ ಅಂತ ಹೇಳಿದ್ದೀರಿ. ಅದರಿಂದ ನಾವು ನಮ್ಮ ಜಮೀನಿಗೆ ನಾವು ಹೋಗ್ತಾ ಇದ್ದೀವಿ. DC ಸಾಹೇಬರಿಗೆ ನಮಸ್ತೆ.
DC ಸಾಹೇಬರು, ಇನ್ನು ಫಾರೆಸ್ಟ್ ಅವ್ರು ಬರಲ್ಲ, ನಿಮ್ಮ ಜಮೀನು ನೀವು ಉಳುಮೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಆ ಜಂಟಿ ಸರ್ವೆ ಆಗೋವರೆಗೂ ಫಾರೆಸ್ಟ್ ಅವ್ರು ನಿಮ್ಮ ತಂಟೆಗೆ ಬರಲ್ಲ, ನಿಮ್ಮ ಜಮೀನಲ್ಲಿ ನೀವು ಉಳುಮೆ ಮಾಡ್ಕೊಳ್ರಿ ಅಂತ ಹೇಳಿದ್ದಾರೆ, ಆದೇಶ ಕೊಟ್ಟಿದ್ದಾರೆ ಇವತ್ತು. ಅದಕ್ಕೋಸ್ಕರ ನಾವು ನಾಳೆಯಿಂದ ಜಮೀನು ಉಳುಮೆ ಮಾಡೋಕ್ಕೆ ಹೋಗ್ತೀವಿ. ನಮಗೆ ಏನಾದರೂ ಬಂದರೆ ಮತ್ತೆ ಜಿಲ್ಲಾಧಿಕಾರಿ ಹತ್ರ ಬರ್ತೀವಿ. ಏನು ಸಮಸ್ಯೆ ಬಗೆಹರಿಸ್ತಾರೋ ಹರಿಸ್ಲಿ. ಕುನಿಬಂಡೆದೊಂದು, ಬಾಲ್ಸಂದ್ರದೊಂದು, ನಾಗೇನಹಳ್ಳಿದು, ಸರ್ಲೇಪಲ್ಲಿ, ಕಗ್ಗಲ್ನಾಥ, ಕಲಿಕರಿ, ಗೊಲ್ಲಳ್ಳಿ ಮತ್ತು ಗೂಕುಂಟೆ ಇಷ್ಟೂರ್ದು ಟ್ರಂಚ್ ಹೊಡೆದು ಗಿಡಗಳು ಉಣ್ತಾ ಇದ್ದಾರೆ. ಇಷ್ಟು ಮಾತ್ರ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ. ಇವತ್ತು ಹೋರಾಟ ನಮ್ಮ ಜಮೀನು ನಮಗೆ ಬಿಡಿಸ್ಕೊಡ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ವಿ. ಅರಣ್ಯಾಧಿಕಾರಿಗಳು ಬಂದು ತೊಂದರೆ ಮಾಡಲ್ಲ, ನಿಮ್ಮ ಜಮೀನು ಮೇಲೆ ನೀವು ಹೋಗಿ ಉಳುಮೆ ಮಾಡಿಕೊಡ್ರಿ ಅಂತ ಹೇಳಿದ್ದಾರೆ ಜಿಲ್ಲಾಧಿಕಾರಿಗಳು. ಅದಕ್ಕೆ ನಾವು ಈ ಮೀಟಿ ಇದು ಬಂದು ಇಷ್ಟೊತ್ತಿಗೆ ಸ್ಟಾಪ್ ಮಾಡ್ತಾಯಿದ್ವಿ.